ಕಾಶಿ ವಿಶ್ವನಾಥನ್ ಉದಾಹರಣೆ ಹೇಳಿದ್ರು. ಒಂದು ಜಸ್ಟ್ ಉದಾಹರಣೆ ಹೇಳ್ತೀನಿ. ಒಂದು ಮುದುಕಿ ಕಾಶಿಗೆ ಹೋಗ್ಬೇಕಂತ ತಿಳ್ಕೊಂಡು ವರ್ಷಾನ್ಗಟ್ಲೆ ಇನ್ನೊಬ್ಬರ ಮನಿ ಕೆಲಸ ಮಾಡಿದ್ಲು. ಕಲ್ಮೇಶ, ವರ್ಷಾನ್ಗಟ್ಲೆ ಒಂದು ಮುದುಕಿ ಕಾಶಿಗೆ ಹೋಗ್ಬೇಕಂತ ತಿಳ್ಕೊಂಡು ವರ್ಷಾನ್ಗಟ್ಲೆ ಕೆಲಸ ಮಾಡಿ ಆ ರೊಕ್ಕ ತಗೊಂಡು ಕಾಶಿಗೆ ಹೋಗ್ಬೇಕಂತ ಮಾಡ್ಯಾಳ ಪ್ಲಾನ್. ಅವಾಗ ಏನಾಗ್ತದಂದ್ರ ಒಟ್ಟ ಮಳಿ ಆಗ್ಲಾರ ಕಾರಣ ಅಲ್ಲೆಲ್ಲ ಬರಗಾಲ ಆಗ್ಬಿಟ್ಟಿರುತ್ತೆ. ಅವಾಗ ಅಕ್ಕಿ ಏನ್ ಮಾಡ್ತಾಳ ಅಂತಂದ್ರ ಕಾಶಿಗೆ ಹೋಗ್ಲಿಲ್ಲ. ಅಲ್ಲಿ ಬರಗಾಲ ಏನಾಗಿರ್ತದಲ್ಲ, ಯಾರು ಅಲ್ಲಿ ಬರಗಾಲದಲ್ಲಿ ಇದು ಆಗಿರ್ತಲ್ಲ, ಗಂಜಿ ಕೇಂದ್ರವನ್ನು ಮಾಡಿ ಯಾರು ಹಸಿದಿರ್ತಾರಲ್ಲ ಅದೇ ರೊಕ್ಕದಲ್ಲಿ ಅವ್ರಿಗೊಂದು ತುತ್ತ ಅನ್ನವನ್ನು ನೀಡಿಲ್ಲ ಆ ಮುದುಕಿ. ಮತ್ತ ಬರಗಾಲ ಎಲ್ಲ ಹೋಯ್ತು ಹೋಯ್ತು. ಮತ್ತೊಂದ ಮೂರ್ನಾಲ್ಕು ವರ್ಷ ಮತ್ತ ಇನ್ನೊಬ್ಬರ ಮನಿ ಕೆಲಸ ಮಾಡ್ತಾಳ, ಮತ್ತ ಕಾಶಿಗೆ ಹೋಗ್ಬೇಕಂತ ತಯಾರಾಗ್ತಾಳ ಆ ಮುದುಕಿ. ಮತ್ತ ಹೋಗ್ಬೇಕಂದಾಗ ಮತ್ತೇನಾಗ್ತದಂದ್ರ ಮತ್ತೆ ಬರಗಾಲ ಬರ್ತದ. ಮತ್ತೆ ಬರಗಾಲ ಬಂದಾಗ ಮತ್ತಕ್ಕೆ ಏನ್ ಮಾಡ್ತಾಳ, ಮತ್ತೆ ಗಂಜಿ ಕೇಂದ್ರನ ಸ್ಟಾರ್ಟ್ ಮಾಡಿ ಹಸ್ದವ್ರಿಗೆ ಮತ್ತ ಅನ್ನವನ್ನು ನೀಡ್ತಾಳ. ಅವಾಗ ಊರ್ಗೌಡು ಬಂದು ಕೇಳತ್ತಾನ ಆ ಮುದುಕಿಗೆ, ನೀ ಮೊದಲು ಹೋಗ್ಬೇಕಂತ ಮಾಡಿದಿ, ಅವಾಗೂ ಬರಗಾಲ ಬಂತು, ಅವಾಗೂ ಇನ್ನೊಬ್ಬರಿಗೆ ಆ ದಾಸೋಹ ಮಾಡಿ ಊಟ ಮಾಡಿಸಿದೆ, ಮತ್ ಈಗ ಹೋಗ್ಬೇಕಂತ ತಯಾರಾಗಿದೆ, ಮತ್ ಈಗೂ ಬರಗಾಲನ ಬಂದದ, ಈಗೂ ನಿನ್ಗೆ ಹೋಗಕ್ಕಾಗ್ಲಿಲ್ಲ, ನಿಂದ ಎಂತ ಹಣೆ ಬಾರ ಅಂತ ತಿಳ್ಕೊಂಡು ಆ ಮುದುಕಿಗೆ ಕೇಳಿದಾಗ ಆ ಮುದುಕಿ ಉತ್ತರ ಬಹಳ ಪವರ್ಫುಲ್ ಆಗಿತ್ತು. ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಬೇಕು ನಾವೆಲ್ಲರೂ ಸಹಿತ. ಆ ಮುದುಕಿ ಎಷ್ಟು ಅದ್ಭುತವಾದ ಮಾತು ಹೇಳಿದ್ಲಂತಂದ್ರ, ನಾ ಕಾಶಿಗೆ ಹೋಗಕ್ಕಾಗಿರ್ಬಾರ್ದು, ಹೋಗ್ಲಕ್ಕಾಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನನಗ, ಆದ್ರ ಕಾಶಿ ಎಲ್ಲಿ ನಿರ್ಮಾಣ ಆಗೈತೆ ಅಂದ್ರ ನನ್ನ ಮನೆಯ ಅಂಗಳವೇ ಇವತ್ತ ಕಾಶಿ ಆಗ್ಯದ. ಯಾರು ಹಸದ ಬಂದಾರಲ್ಲ ಅವರೇ ಸಾಕ್ಷಾತ್ ವಿಶ್ವನಾಥ ಅಂತ ತಿಳ್ಕೊಂಡಿನಿ, ಅವರೇ ನನ್ನ ಪಾಲಿಗೆ ದೇವರು. ಇಲ್ಲೇ ಆ ಕಾಶಿ ವಿಶ್ವನಾಥನನ್ನ ನಾ ಕಂಡಿನಿ ಎಲ್ಲ ಜನಗಳ ನಡುವೆ ಅಂತ ತಿಳ್ಕೊಂಡು ಆ ಮುದುಕಿ ಹೇಳಿದ್ದು. ಅದಕ್ಕಿಟ್ಟ ಅರ್ಥ ಮಾಡ್ಕೊಳ್ಬೇಕು, ಭಗವಂತ ಅಲ್ಲಿ ಇಲ್ಲಿ ಎಲ್ಲಿ ಇಲ್ಲ, ಎಲ್ಲಿ ಇಲ್ಲ. ಭಗವಂತ ಎಲ್ಲಿದಾನಂದ್ರೆ ಇನ್ನೊಬ್ಬರಿಗೆ ಕಷ್ಟಕ್ಕೆ ನೆರವಾಗೋದ್ರೊಳಗ ಅಲ್ಲಿ ಭಗವಂತ ಅದಾನ. ನೀವೇನಾದ್ರೂ ಇನ್ನೊಬ್ಬರಿಗೆ ಅಳಿಸುವಂತ ಕೆಲಸ ಮಾಡ್ಲಾರ್ದೆ, ಇನ್ನೊಬ್ಬರ ಮನೆ ಮುರಿಯುವಂತ ಕೆಲಸ ಮಾಡ್ಲಾರ್ದೆ, ಇನ್ನೊಬ್ಬರ ಮುಖದೊಳಗ ನಗು ತರಿಸುವಂತ ಕೆಲಸ ಏನ್ ಮಾಡ್ತಿರಲ್ಲ, ಅವಾಗ ಭಗವಂತ ಬಹಳ ಖುಷಿ ಆಗ್ತಾನೆ.
ನಿಮ್ಮ ನೋಡಿದ್ರ ಇನ್ನೊಬ್ಬರ ಮುಖದಾಗ ನಗು ಬರ್ಬೇಕೆ ಹೊರತು ನಿಮ್ ನೋಡಿದ್ರೆ ಇವ ಯಾಕ್ರ ನಮ್ಮ ಮನೆ ಕಡೆ ಬಂದಾನೋ ಮಾರಾಯ ಅಂತ ಅವ್ರ ಮನಸ್ಸಿನಾಗ ಬರಬಾರ್ದು. ಹಂಗ ಬದುಕುವಂತ ಬದುಕು ನಮ್ದು ಆಗ್ಬಾರ್ದು. ಇನ್ನೊಬ್ಬರ ಮನಸ್ಸು ಕೆರಳಬಾರ್ದು. ನಮ್ ನೋಡಿದ್ರೆ ಇನ್ನೊಬ್ಬರ ಮನಸ್ಸು ಕೆರಳಕ್ ಹೋಗ್ಬಾರ್ದ. ನಮ್ ನೋಡಿದ್ರೆ ಇನ್ನೊಬ್ಬರ ಮನಸ್ಸು ಮಲ್ಲಿಗೆ ಹೂವು ಅರಳದಂಗ ಹರಳಬೇಕು, ಕೆರಳಬಾರ್ದು, ಅರಳಬೇಕು. ಅಂದ್ರೆ ಈ ಬದುಕು ಸಾರ್ಥಕತೆ ಆಗ್ತದೆ. ಹಂಗ ನಾವೆಲ್ಲರೂ ಕೂಡ ಬದುಕಿದ್ರೆ ಆ ಭಗವಂತನ ಸಾಕ್ಷಾತ್ಕಾರ ಆಗ್ತದ.